Hi hello friends, welcome back to my channel. Friends, Male Mahadeshwara ಬೆಟ್ಟದ ಯುಗಾದಿ ಪಾದಯಾತ್ರೆ Part-3 ವಿಡಿಯೋನ ನಾನಿಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. Part-2 ವಿಡಿಯೋನ ನಾನು ಕಳೆದ ವಿಡಿಯೋನಲ್ಲಿ ಹೇಳಿದಾಗೆ ಮುನೇಶ್ವರ ಟೆಂಪಲ್ ಹತ್ರ ನೈಟು ನಾವು ಹಾಲ್ಟ್ ಆಗಿದ್ವಿ. ಈಗ ಮುಂದಿನ ಪಾದಯಾತ್ರೆನ ನಾವು ಇಲ್ಲಿಂದನೇ ಶುರು ಮಾಡ್ತಿದ್ದೀವಿ. ಇಲ್ಲಿ ಬೆಳಗಿನ ಜಾವ 2:30 ಸಮಯ. ಅಷ್ಟೊತ್ತಿಗಾಗ್ಲೇ ಇಲ್ಲಿ ಭಕ್ತಾದಿಗಳಿಗೆ ಹೆಸರುಬೇಳೆ ಪಾಯಸನ ದಾನ ಮಾಡ್ತಿದ್ರು. ನೆಕ್ಸ್ಟು ನಾವು ಇಲ್ಲಿಂದ ಮತ್ತೆ ಪಾದಯಾತ್ರೆ ಶುರು ಮಾಡ್ತಿದ್ದೀವಿ. ಇಲ್ಲಿ ಮುಂದೆ ಹೋಗ್ತಿದ್ದಂಗೆ ಟೆಂಪೋನಲ್ಲಿ ಆರೆಂಜು, ಜ್ಯೂಸು, ನೀರು ಮತ್ತು ಗ್ಲೂಕೋಸು ಇದನ್ನೆಲ್ಲ ಕೊಡ್ತಿದ್ರು. ತಗೊಂಡು ಮತ್ತೆ ಮುಂದೆ ಪಾಸಾದ್ವಿ. ಇಲ್ಲಿಂದ ಮುಂದಕ್ಕೆ ಫುಲ್ಲು ಕತ್ಲು, ಕಾಡು ಮತ್ತು ದಾರಿನೂ ಅಷ್ಟು ಚೆನ್ನಾಗಿಲ್ಲ ಫ್ರೆಂಡ್ಸ್. ಆದ್ರೂ ನಾವು ಟಾರ್ಚ್ ಹಾಕ್ಕೊಂಡು ನಡ್ಕೊಂಡು ಹೋದ್ವಿ.
Apple juice, apple juice, apple juice ಬರ್ರಮ್ಮ.
ಇದು ನಿಯರ್ ಬೈ ದರ್ಗಾ. 3 ಗಂಟೆ ಟೈಮಲ್ಲಿ ರೀಚ್ ಆದ್ವಿ ನಾವು. ಇಲ್ಲಿ ಒಬ್ರು ಹಿರಿಯರಿದ್ದಾರೆ. ಇವ್ರು ಎಷ್ಟು ವರ್ಷದಿಂದ ಇಲ್ಲಿ ಈ ಥರ ದಾನ ಮಾಡ್ತಿದ್ದಾರೆ ಅಂತ ಅವ್ರನ್ನೇ ಕೇಳೋಣ ಬನ್ನಿ, ಮಾತಾಡ್ಸೋಣ.
ಹೊಸೂರು MLA ಅವರು ನಾವು ಎಲ್ಲ ಸೇರ್ಕೊಂಡು ಮಾಡ್ತಾಯಿದ್ದೀರಮ್ಮ.
ಹ್ಮ್. ಹ್ಮ್. ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ತಾತ?
ನಾವೊಂದು 15 ವರ್ಷದಿಂದ ಅಂತ ಮಡಿಕೆ, 15 ಇಲ್ಲ ಒಂದು 12 13 ಅಂತ ಮಡಿಕೆ.
15 ವರ್ಷದಿಂದ. ಹ್ಮ್. ಒಂದು ವರ್ಷದಲ್ಲಿ ಎಷ್ಟು ಸಾವಿರ ಜನ, ಎಷ್ಟು ಜನ ಬರಬಹುದು ಪಾದಯಾತ್ರೆ?
ಈ ಒಂದು 50,000 ಜನ ಮೇಲೆ ಇದೆ ಇವತ್ತು. ಈ ವರ್ಷ ವರ್ಷದಾಗೂ ಇತ್ತು, ಎರಡು ವರ್ಷ 3 ವರ್ಷದಿಂದ ದಿನೇ ದಿನೇ ಒಂದು 4-4 ಸಾವಿರ, ಒಂದು 5-5 ಸಾವಿರ ಹೆಚ್ಚುತ್ತಾರೆ ಅವ್ರೆ ಹೊರತು.
ಹಾಂ ಹಾಂ. ಹಾಂ. ಹ್ಮ್.
ಬರ್ರಿ ಟಿಫನ್ ಮಾಡ್ಕೊಂಡು ಹೋಗ್ರಮ್ಮ.
ಹ್ಮ್.
ಇಲ್ಲೇ ಪಕ್ಕದಲ್ಲಿ ದರ್ಗಾ ಇದೆ. ಇದು ತಾಳಬೆಟ್ಟಕ್ಕೆ ಮೇಯ್ನ್ ರೋಡ್, ಇದು ಟಾರ್ ರೋಡು.
3:25.
ಇನ್ನು ತಾಳಬೆಟ್ಟದ ತನಕನೂ ಇದು ಮೇಯ್ನ್ ರೋಡು, ಒಂದೇ ರೋಡು, ಶಾರ್ಟ್ಕಟ್ ಏನೂ ಇರೋದಿಲ್ಲ. ನಾವು ಮೇಯ್ನ್ ರೋಡಲ್ಲೇ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ರಾತ್ರಿ ಹಗಲು ಅನ್ನೋದು ಯಾವುದೂ ಇರೋದಿಲ್ಲ. ಎಲ್ಲ ಟೈಮಲ್ಲೂ ಭಕ್ತಾದಿಗಳು ನಡ್ಕೊಂಡು ಹೋಗ್ತಾನೆ ಇರ್ತಾರೆ. ಮತ್ತು ಕಾಡು ಮತ್ತು ಊರು ಅನ್ನೋದು ಯಾವುದೂ ಇರೋದಿಲ್ಲ ಫ್ರೆಂಡ್ಸ್. ಯಾಕಂದರೆ ಪ್ರಾಣಿಗಳ ಭಯ ಅಂತೂ ಇಲ್ಲ. ಯಾಕೆ ಹೇಳಿ ಅಂದರೆ ಮಾದಪ್ಪನೇ ಇಲ್ಲಿ ಕಾಯ್ತಾನೆ ಅನ್ನೋದು ಜನಗಳ ನಂಬಿಕೆ. ಮಾದಪ್ಪ ದೇವಸ್ಥಾನದಲ್ಲಿಲ್ಲ, ಕಾಡಲ್ಲಿದ್ದಾನೆ, ಜನಗಳನ್ನ ಕಾಯ್ತಾನೆ, ಯಾವುದೇ ಪ್ರಾಣ ಅಪಾಯ ಇರೋದಿಲ್ಲ ಅನ್ನೋದು ಭಕ್ತಾದಿಗಳ ನಂಬಿಕೆ. ಎಲ್ಲರಿಗೂ ಇವತ್ತಿಗೂ ಅದೇ ನಂಬಿಕೆನಲ್ಲೇ ಇದ್ದಾರೆ. ಸೊ ಹಾಗಾಗಿ ನೈಟು ಡೇ ಅನ್ನೋದು ಯಾವುದು ಇಲ್ದಂಗೆ ನಡ್ಕೊಂಡು ಹೋಗ್ತಾ ಇರ್ತಾರೆ. ಯಾವ ಭಯನೂ ಇರೋದಿಲ್ಲ. ನಾವು ಹೋಗ್ತಾ ಇದ್ದೀವಿ. ಮತ್ತು ಹೋಗ್ತಾ ಹೋಗ್ತಾ ನಿಮ್ಗೆ ಇನ್ನೊಂದು ವಿಚಾರ ತಿಳಿಸ್ಬೇಕು ಅಂತಂದರೆ, ಇದು ನನ್ನ ಮೊದಲನೇ ಪಾದಯಾತ್ರೆ. ತುಂಬ ಖುಷಿ ಆಯಿತು ನನಗೆ. ನನ್ನ ಲೈಫ್ನಲ್ಲಿ ಇದೊಂದು ನ್ಯೂ ಎಕ್ಸ್ಪೀರಿಯನ್ಸ್ ಅಂತಲೂ ಹೇಳ್ಬೋದು. ಮನಸ್ಸಿಗೆ ನನಗೆ ತುಂಬಾ ಖುಷಿ ಇದೆ, ಅಷ್ಟು ಸಾಕು ನನಗೆ. ಇನ್ನೇನು ತಾಳಬೆಟ್ಟ ನಿಯರ್ ಇದ್ದೀವಿ. ತಾಳಬೆಟ್ಟ ಹತ್ತತ್ರ ಬಂದ್ವಿ. ಲೈಟಿಂಗ್ಸ್ ಕಾಣ್ತಾ ಇದೆ. ಬೆಳಗ್ಗೆ 5:45 ಟೈಮು. ಆ ಲೈಟಿಂಗ್ಸ್ ನೋಡ್ತಿದ್ದಂಗೆ ಯಪ್ಪ ನನಗೆ ಒಂದು ನಿಮಿಷ ಹಿಂಗಾಯ್ತು ಅಂತಂದರೆ ಮಹದೇಶ್ವರನೇ ಇಲ್ಲೇ ಬಂದ್ಬಿಟ್ಟಿದ್ದಾನೇನೋ, ಇನ್ನೇನು ಮಹದೇಶ್ವರ ಬೆಟ್ಟ ಹತ್ತೋಷ್ಟೇ ಇಲ್ಲ ಅನ್ನೋಷ್ಟು ಖುಷಿ ಆಯಿತು. ಒಂದು ನಿಮಿಷ ಸೀರಿಯಸ್ಲಿ ಹೇಳ್ತೀನಿ ಫ್ರೆಂಡ್ಸ್, ಕಾಲು ನೋವು, ಏನು ನಿದ್ದೆಗೆಟ್ಟಿದ್ವಿ, ಎಷ್ಟು ಸುಸ್ತಾಗಿತ್ತು, ಆಯಾಸ ಎಲ್ಲ ಒಂದು ನಿಮಿಷ ಮರೆತುಬಿಟ್ಟೆ. ನನಗೆ ಇನ್ನು ನೆಕ್ಸ್ಟು ನನ್ಗೆ ಮಹದೇಶ್ವರನ ನೋಡೋ ತನಕ ಮನ್ಸಿಗೆ ಒಂದು ನಿಮಿಷನೂ ಸಮಾಧಾನ ಆಗಿಲ್ಲ. ನಾವೆಷ್ಟು ಬೇಗ ತಾಳಬೆಟ್ಟ ಹತ್ಕೊಂಡು ಹೋದ್ವಿ ಅಂದರೆ ರಿಯಲಿ ನನಗೆ ಯಾವಾಗ ಬೇಗ ಹೋಗ್ತೀವೋ, ಯಾವಾಗ ದೇವ್ರು ನೋಡ್ತೀವೋ ಅಂತ ಎಲ್ಲರಿಗೂ ಎಕ್ಸೈಟ್ಮೆಂಟು. ಅಪ್ಪ ನನಗೆ ಎಷ್ಟು ಖುಷಿ ಆಗ್ತಿದೆ ಅಂದರೆ ಅದನ್ನು ಹೇಳ್ಕೊಳ್ಳೋದಕ್ಕೆ ಆಗಲ್ಲ. ಸೀರಿಯಸ್ಲಿ ಹೇಳ್ತಿದ್ದೀನಿ, ನೀವು ಒಂದು ಸರಿ ಪಾದಯಾತ್ರೆ ಮಾಡಿ, ನೀವು ಅಂದ್ಕೊಂಡಿದ್ದು ಆ ಭಗವಂತ ಖಂಡಿತ ನೆರವೇರಿಸ್ಕೊಟ್ಟೇ ಕೊಡ್ತಾನೆ. ನೀವು ಅಷ್ಟೇ ಫ್ರೆಂಡ್ಸ್, ಒಂದು ಸರಿ ಪಾದಯಾತ್ರೆ ಮಾಡಿ ಹೇಗಿದೆ ಅನುಭವ ಅಂತ ನನಗೂ ಸಮೇತ ನೀವು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇಲ್ಲಿ ಬೆಳಿಗ್ಗೆನೆ ಟಿಫನ್ ಕೊಡ್ತಿದ್ದಾರೆ, ಮತ್ತು ಇವ್ರು ಯಾವ ಊರಿನವರು, ಎಲ್ಲಿಂದ ಬಂದು ಕೊಡ್ತಿದ್ದಾರೆ ಅಂತ ಅವ್ರನ್ನೇ ಕೇಳೋಣ ಬನ್ನಿ.
ಅಣ್ಣ, ನಿಮ್ಮ ಹೆಸರೇನು?
ನಮ್ಮ ಹೆಸರು ಮೋಹನ್ ಅಂತ.
ನಿಮ್ಮದು ಯಾವ ಊರಣ್ಣ?
ಸರ್ಜಾಪುರ ಪಕ್ಕದಲ್ಲಿ ಸೋಂಪುರ.
ಅಲ್ಲಿಂದ ಬಂದು ಇಲ್ಲಿ ದಾನ ಮಾಡ್ತಾ ಇದ್ದೀರಾ?
ಹೌದು ಹೌದು ಮೇಡಮ್, ಅನ್ನದಾನ ಮಾಡ್ತಾ ಇದ್ದೀವಿ.
ಹೌದು. ನೀವು ಎಷ್ಟು ಜನ ಇಲ್ಲಿ ಸೇರ್ಕೊಂಡು ಮಾಡ್ತಾ ಇದ್ದೀರಾ?
ನಾವು ಎಲ್ಲ ಫ್ರೆಂಡ್ಸು ಸುಮಾರು ಒಂದು 20 ಜನ ಎಲ್ಲ ಯೂತ್ಸು ಸೇರಿಕೊಂಡು ಮಾಡ್ತಾ ಇದ್ವಿ. ಎಲ್ಲ ನಮ್ಮ ಸ್ನೇಹಿತರು ಕಡೆಯಿಂದ ಎಲ್ಲ ಸೇರಿಕೊಂಡು ಮಾಡ್ತಾ ಇದ್ದೀವಿ.
ಹೌದು. ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಅಣ್ಣ?
ಇದು 7ನೇ ವರ್ಷ ಇದು ಮಾಡ್ತಾ ಇದ್ದೀವಿ ಮೇಡಮ್. ಮೇಡಮ್, ಮೊದಲು ನಾವು ಮಾಡ್ತಾ ಇದ್ದಿದ್ದು 2,000 3,000 ಜನಕ್ಕೆ ಮಾಡ್ತಾ ಇದ್ವಿ. ಇವತ್ತು 20,000 ಜನ ಬರ್ತಾ ಇದ್ದಾರೆ ಪಾದಯಾತ್ರೆ ಯುಗಾದಿ ಜಾತ್ರೆಗೆ. ನಿಭಾಯಿಸಕ್ ಆಗ್ತಾ ಇಲ್ಲ, ಅದು ನಮ್ಮ ಕೈಲಾದ ನಾವು ದಾನ ಎಲ್ಲ ಮಾಡ್ತಾ ಇದ್ದೀವಿ ಅಷ್ಟೇ.
ಇಲ್ಲಿ ಬೆಳಗ್ಗೆ ಟಿಫನ್ಗೆನೆ ಇಡ್ಲಿ ಕೊಡ್ತಿದ್ರು. ಎಷ್ಟು ಚೆನ್ನಾಗಿ ಇಲ್ಲಿ ವ್ಯವಸ್ಥೆ ಮಾಡಿದ್ದಾರೆ ನೋಡಿ ಭಕ್ತಾದಿಗಳಿಗೆ ಅಂತ. ಎಷ್ಟು ಕಷ್ಟ ಆಗುತ್ತೆ ನಿಜ ಹೇಳ್ಬೇಕು ಅಂದರೆ, ಸಾವಿರಾರು ಜನಕ್ಕೆ ಮಾಡಬೇಕು ಫ್ರೆಂಡ್ಸ್ ಇಲ್ಲಿ, ಒಬ್ಬರು ಇಬ್ಬರಿಗಲ್ಲ. ಅಷ್ಟು ಕಷ್ಟಪಟ್ಟು ಮಾಡ್ತಾರಲ್ಲ, ಇವ್ರಿಗೊಂದು ಹ್ಯಾಟ್ಸ್ ಆಫ್ ಹೇಳಬೇಕು ರಿಯಲಿ.
ಇಲ್ಲಿ ನೋಡಿ ಫ್ರೆಂಡ್ಸ್, ಆ ಕಡೆ ಎಲ್ಲ ರೈಸ್ ಬಾತ್ ಎಲ್ಲ ಕೊಡ್ತಿದ್ರು. ಬಟ್ ಇವ್ರು ಇಡ್ಲಿಗೆ ಅಂದ್ಬಿಟ್ಟು ಎಷ್ಟು ಜನ ಕ್ಯೂ ನಿಂತಿದ್ದಾರೆ. ರೈಸ್ ಬಾತ್ ಯಾರೂ ತಗೊಂತಿಲ್ಲ ಹೋಗಿ. ನಾವೂನು ಅಷ್ಟೇ ಇಡ್ಲಿನೇ ತಗೊಂಡ್ವಿ ನಿಜ ಹೇಳ್ಬೇಕಂದ್ರೆ. ಇಲ್ಲೇ ಟಿಫನ್ ಮುಗಿಸ್ಕೊಂಡು ಮುಂದೆ ಹೊರಟ್ವಿ.
ಹಾಕ್ಬಿಡಿ ಅಕ್ಕ, ಬ್ಲಾಗಲ್ಲಿ ಹಾಕ್ಬಿಡಿ, ಡೈಲಿ ಬ್ಲಾಗಲ್ಲಿ ನಿಮ್ಮ ನೋಡಿದ್ದೀನಿ.
ಇಲ್ಲಿ ತಾಳಬೆಟ್ಟ ಹತ್ತೋದಕ್ಕೆ ಮುಂದೆ ಎಂಟ್ರೆನ್ಸ್ ಇದು. ಇಲ್ಲಿ ಹೋಗ್ತಿದ್ದಂಗೆನೆ ಧೂಪ ಕೊಡ್ತಿದ್ರು. ಆ ಧೂಪನ ಬೆಂಕಿಯಲ್ಲಿ ಹಾಕಿದ್ವಿ. ಅದು ಏನಕ್ಕೆ ಅಂತ ನನಗೂ ಗೊತ್ತಾಗ್ಲಿಲ್ಲ, ನಾವು ಕೇಳೋದಕ್ಕೇನು ಹೋಗ್ಲಿಲ್ಲ.
ಹಾಕಕ್ಕ.
ಹಾಕ್ಬಿಟ್ಟು ಮುಂದೆ ಪಾಸ್ ಆಗ್ತಿದ್ದಂಗೆನೆ ದೇವ್ರಿಗೊಂದು ನಮಸ್ಕಾರ ಮಾಡಿಬಿಟ್ಟು ಅಲ್ಲೇ ವಿಭೂತಿ ಹಚ್ಚಿದ್ರು. ಹಚ್ಚಿಸ್ಕೊಂಡು ಮುಂದೆ ಹಂಗೆ ಹೊರಟ್ವಿ.
ಏನು
ಇಲ್ಲಿಂದ ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡ್ತೀವಿ, ತಾಳ ಬೆಟ್ಟ.
ಇದು ತಾಳಬೆಟ್ಟ ಎಂಟ್ರೆನ್ಸ್.
ಇಲ್ಲಿ ಎಂಟ್ರೆನ್ಸ್ ಹತ್ರ ದೇವ್ರಿಗೆ ಒಂದು ನಮಸ್ಕಾರ ಮಾಡಿಕೊಂಡು ಇಲ್ಲಿಂದ ಹೊರಟ್ವಿ. ಹೋಗ್ತಿರ್ಬೇಕಾದ್ರೆ ಅಂದ್ಕೊಂಡೆ ಏನಿದು ದಾರಿ ಇಲ್ಲಿನೂ ಇದೇ ಥರ ಇದೆಯಲ್ಲ, ಹೆಂಗಪ್ಪ ಹತ್ತೋದು ಅಂತ. ಆದರೆ ಮುಂದೆ ದಾರಿ ತುಂಬ ಚೆನ್ನಾಗಿ ಮಾಡಿದರು. ಸಿಮೆಂಟಿದು ಕಲ್ಲೆಲ್ಲ ಹಾಕ್ಬಿಟ್ಟು ಸ್ಟೆಪ್ಸ್ ಥರ ಮಾಡಿದರು. ಫಸ್ಟಿಗೆಲ್ಲನೂ ನಾವು ಫಸ್ಟು ನೋಡಿದ್ವಲ್ಲ ಆ ಥರ ಅಂತೆ ದಾರಿ ಇದ್ದಿದ್ದೆಲ್ಲನೂ ಫ್ರೆಂಡ್ಸ್. ಅದಾದಮೇಲೆ ಈ ಭಕ್ತಾದಿಗಳು ಮತ್ತು ದಾನಿಗಳು ಈ ಥರ ಎಲ್ಲ ಕೊಟ್ಟು ಅಲ್ಲಲ್ಲಿ ಸ್ವಲ್ಪ ದೂರ ಮಾಡಿದ್ದಾರೆ, ಇನ್ನೂ ಸ್ವಲ್ಪ ದೂರ ಕನ್ಸ್ಟ್ರಕ್ಷನ್ ಮಾಡ್ತಿದ್ದಾರೆ. ಇದರಿಂದ ಹತ್ಕೊಂಡು ಹೋಗೋದಕ್ಕೆ ಸ್ವಲ್ಪ ಜನಗಳಿಗೆ ಅನುಕೂಲ ಆಗಿದೆ. ಸೊ ನಾವು ನಿಧಾನಕ್ಕೆ ಹತ್ಕೊಂಡು ಹೋಗ್ತಾ ಇದ್ದೀವಿ. ಸುಸ್ತಾಗುತ್ತೆ, ಸೊ ಅಲ್ಲಲ್ಲಿ ರೆಸ್ಟ್ ಮಾಡಿಕೊಂಡು ನಡ್ಕೊಂಡು ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್, ಈ ಮಲೆ ಮಹದೇಶ್ವರ ಪಾದಯಾತ್ರೆ ಮಾಡೋರಿಗೆ ನನ್ನ ಕಡೆಯಿಂದ ಒಂದು ಸಜೆಷನ್ನು ಏನಂದರೆ, ನೀವು ಡ್ರೆಸ್ ಕೋಡು ಹೇಗಿರ್ಬೇಕಂತಂದರೆ ಆದಷ್ಟು ಸ್ವಲ್ಪ ಲೂಸಾಗಿರೋಂಥ ಡ್ರೆಸ್ ಯೂಸ್ ಮಾಡಿದ್ರೆ ಒಳ್ಳೆಯದು. ಕಾಟನ್, ಪ್ಯೂರ್ ಕಾಟನ್ ಇದ್ದರೆ ಇನ್ನೂ ಉತ್ತಮ. ಅದರಲ್ಲೂ ವೈಟ್ ಕಲರು ಯೂಸ್ ಮಾಡಿ. ಮತ್ತು ಸ್ಲಿಪ್ಪರಲ್ಲಿ ನೀವು ಆದಷ್ಟು ಕಂಫರ್ಟಬಲ್ಲಾಗಿರಬೇಕು. ಯಾಕಂದರೆ ಇದು 3 ಡೇಸ್ ನಾವು ನಡ್ಕೊಂಡು ಹೋಗೋದು, ಸ್ವೆಟ್ ಆಗಬಾರ್ದು ಮತ್ತು ಸ್ಲಿಪ್ ಆಗಬಾರ್ದು. ಯಾಕಂದರೆ ನಾವು ನಡ್ಕೊಂಡು ಹೋಗೋದೇ ಕಾಡುಗಳ ಮಧ್ಯ, ಅಲ್ಲಲ್ಲಿ ಕಲ್ಲು ಮುಳ್ಳು ಇಷ್ಟಿಷ್ಟಪ್ಪ ಬಂಡೆಗಳು ಈ ಥರ ಇರುತ್ತೆ. ಕಾಲು ಸ್ವೆಟ್ ಆಗ್ತಾ ಇದ್ದರೆ ಜಾರ್ಕೊಂಡು ಬೀಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಅದರಿಂದ ನೀವು ಆದಷ್ಟು ಕಂಫರ್ಟಬಲ್ ಆಗಿರೋ ಸ್ಲಿಪ್ಪರ್ನ ಯೂಸ್ ಮಾಡಿ.
ಮತ್ತು ಆದಷ್ಟು ಬ್ಯಾಗು ಲೈಟ್ ವೆಯ್ಟ್ ಇರಲಿ, ಇಲ್ಲಾಂದರೆ ಬ್ಯಾಗ್ ಹಿಂದಕ್ಕೆ ಎಳ್ದಂಗೆ ಆಗ್ತಾ ಇರುತ್ತೆ, ಮುಂದಕ್ಕೆ ನಡೆಯೋದಕ್ಕೆ ಕಷ್ಟ ಆಗುತ್ತೆ. ಜಾಸ್ತಿ ಎಲ್ಲ ಕ್ಯಾರಿ ಮಾಡೋಕ್ಕೆ ಹೋಗಬೇಡಿ ನೀವು. ಸೊ ಇದು ನನ್ನ ಕಡೆಯಿಂದ ನಿಮಗೆ ಒಂದು ಸ್ಮಾಲ್ ಸಜೆಷನ್ನು, ನನಗೆ ಗೊತ್ತಿರೋ ಪ್ರಕಾರ. ಯಾಕಂದರೆ ನಮ್ಮ ಅಮ್ಮ ಅಪ್ಪ ಎಲ್ಲನೂ 5 ಇಯರ್ಸ್ನಿಂದ ಪಾದಯಾತ್ರೆ ಮಾಡ್ತಿದ್ದಾರೆ. ಅವರು ಹೇಳಿದ್ರಿಂದ ನಾನು ಫಸ್ಟೇ ಪ್ರಿಪೇರ್ ಆಗಿ ಹೋಗಿದ್ದೆ. ಸೊ ನನಗೆ ಅಷ್ಟೇನು ಕಷ್ಟ ಅನ್ನಿಸ್ಲಿಲ್ಲ. ಗೊತ್ತಿಲ್ಲದೆ ಇರೋರು ಹಾಗೆ ನಡ್ಕೊಂಬಂದ್ಬಿಡ್ತಾರೆ ಫ್ರೆಂಡ್ಸ್. ಕಾಲೆಲ್ಲ ಇಷ್ಟಿಷ್ಟಪ್ಪ ಬೊಬ್ಬೆ ಬಂದ್ಬಿಟ್ಟಿರುತ್ತೆ, ನಡೆಯೋದಕ್ಕೆ ಎಷ್ಟು ಕಷ್ಟಪಡ್ತಿರ್ತಾರೆ ಗೊತ್ತಾ. ನಾನೇ ಕಣ್ಣಾರ ನೋಡಿದೆ, ನನಗೆ ಬೇಜಾರಾಯಿತು. ಫ್ಯಾನ್ಸಿ ಸ್ಲಿಪ್ಪರೆಲ್ಲ ಹಾಕ್ಕೊಂಬರೋದು, ಮತ್ತು ಟೈಟ್ ಡ್ರೆಸ್ ಎಲ್ಲ ಹಾಕ್ಕೊಂಬಂದ್ಬಿಡೋದು, ಮತ್ತು ಗಾಯಗಳಾಗೋದು ಕಾಲುಗಳಲ್ಲಿ, ಎಷ್ಟು ಕಷ್ಟಪಡ್ತಿದ್ರು ಗೊತ್ತಾ. ಅಲ್ಲಿಂದ ನಾವು ಪಾದಯಾತ್ರೆ ಮಾಡ್ಕೊಬರ್ತೀವಿ. ಫಸ್ಟೇ ಇದ್ರ ಬಗ್ಗೆ ನಮಗೆ ಗೊತ್ತಿರಲಿ ಅನ್ನೋದ್ರಿಂದ ನಾನು ಇದನ್ನು ನಿಮಗೆ ತಿಳಿಸ್ತಾ ಇದ್ದೀನಿ ಫ್ರೆಂಡ್ಸ್. ಪ್ಲೀಸ್ ದಯವಿಟ್ಟು ಯಾರೂ ತಪ್ಪು ತಿಳ್ಕೊಬೇಡಿ, ಗೊತ್ತಿಲ್ಲದೆ ಇರೋರಿಗೆ ನಾನು ಸಜೆಷನ್ ಕೊಡ್ತಿರೋದು. ಫ್ರೆಂಡ್ಸ್, ಇಲ್ಲಿ ನಾವು ಒಂದೊಂದು ಸ್ಟೆಪ್ಸು ಹತ್ಕೊಂಡು ಬರ್ತಾ ಬರ್ತಾ ಮೇನ್ ರೋಡ್ ಸಿಗುತ್ತೆ. ನೆಕ್ಸ್ಟು ಅದಾದಮೇಲೆ ಮತ್ತೆ ಸ್ಟೆಪ್ಸ್ ಸಿಗುತ್ತೆ. ಈ ಥರ ಹತ್ಕೊಂಡು ಬರ್ತಾ ಇರಬೇಕು. ಇಲ್ಲಿ 77 ಮಲೆ ಅಂತಂದರೆ ಇದೇ ಬೆಟ್ಟ ಅಂತ ಹೇಳ್ತಾರೆ. 7 ಮಲೆ ದಾಟಿ 7 ಮಲೆ ಇಳ್ದು ಹತ್ಕೊಂಡು ಹೋದರೆ ಆ ಮಲೆ ಮಹದೇಶ್ವರ ಬೆಟ್ಟ ಸಿಗೋದು ನಮಗೆ. ಫ್ರೆಂಡ್ಸ್, ಇಲ್ಲಿ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಪಾದಯಾತ್ರೆ ವರ್ಷದಲ್ಲಿ 2 ಟೈಮ್ ಮಾಡ್ತಾರಂತೆ. ನನಗೂ ಗೊತ್ತಿರಲಿಲ್ಲ ಫಸ್ಟಿಗೆ. ಒಂದು ಶಿವರಾತ್ರಿ ಹಬ್ಬದ ಒಂದು ವಾರದ ಮುಂಚೆ ಪಾದಯಾತ್ರೆ ಸ್ಟಾರ್ಟ್ ಮಾಡ್ತಾರೆ. ನೆಕ್ಸ್ಟ್ ಇನ್ನೊಂದು ಯುಗಾದಿ ಪಾದಯಾತ್ರೆ, ಅದು ಅಷ್ಟೇ, ಇನ್ನು ಹಬ್ಬ ಇನ್ನೊಂದು ವಾರ ಇದೆ ಅನ್ನೋದಕ್ಕೆ ಮುಂಚೆನೇ ಪಾದಯಾತ್ರೆ ಶುರು ಮಾಡ್ತಾರೆ. ಇದು ನನಗೆ ಫಸ್ಟ್ ಗೊತ್ತಿರಲಿಲ್ಲ, ಆಮೇಲೆ ತಿಳ್ಕೊಂಡೆ.
ಈಗ ನಾವು ಮಾಡ್ತಾ ಇರೋದು ಯುಗಾದಿ ಪಾದಯಾತ್ರೆ. ಸೊ ನಾನಿಲ್ಲಿ ವಿಡಿಯೋ ಮಾಡಲೇಬೇಕು, ಹೆಂಗೋ ಅಷ್ಟು ದೂರದಿಂದ ಕಷ್ಟಪಟ್ಕೊಂಡು ದೇವ್ರು ನೋಡೋಕ್ಕೆ ಅಂತಲೇ ಬಂದಿದ್ದೀವಿ. ಈ ಅನುಭವ ಹೇಗಿದೆ ಅಂತ ನಿಮಗೂ ತೋರಿಸ್ಬೇಕು ಅಂತ ನನಗೆ ಕಷ್ಟ ಆದ್ರೂ ಪರವಾಗಿಲ್ಲ ವಿಡಿಯೋ ಮಾಡಬೇಕು ಅಂತ ಮಾಡಿದ್ದೀನಿ. ಫ್ರೆಂಡ್ಸ್, ಇಲ್ಲಿ ಮುಂದೆ ಇವರು ಏನೋ ಹೇಳ್ಬೇಕಂತಿದ್ದಾರೆ, ಏನು ಕೇಳೋಣ ಬನ್ನಿ.
ಭಕ್ತಾದಿಗಳು ಸರ್ವಿಸ್ ಮಾಡ್ತಾ ಇರೋದು ನೋಡಿದ್ರೆ ಆಶ್ಚರ್ಯ ಆಗುತ್ತೆ. ಸೂಪರ್. ನೀರು, ಊಟ ಎಲ್ಲನೂ.
ನೀವೆಷ್ಟು ವರ್ಷದಿಂದ ಬರ್ತಾ ಇದ್ದೀರಣ್ಣ?
ನಾವು ಇವಾಗ ಫಸ್ಟ್ ಟೈಮ್ ಬಂದಿರೋದು, ಅವರೆಲ್ಲನೂ ದಪ್ಪ ಬಂದವ್ರೆ.
ನೀವು ಫಸ್ಟ್ ಟೈಮ್. ಇವರಾ ಸೆಕೆಂಡ್ ಟೈಮಾ ನೀವು?
ಸೆಕೆಂಡ್ ಟೈಮ್ ಬಂದಿದ್ದೀವಿ. ಇನ್ನು ವರ್ಷ ವರ್ಷ ಬರೋಣ ಅಂತೇಳ್ಬಿಟ್ಟು.
ಬನ್ನಿ, ಒಳ್ಳೇದು ಮಾಡಲಿ ಮಹದೇಶ್ವರ.
ತುಂಬ ಚೆನ್ನಾಗಿದೆ. ಭಕ್ತಾದಿಗಳು ನಿಜವಾಗ್ಲೂ ಮಾಡ್ತಾ ಇರೋದು ಅಪ್ರಿಷಿಯೇಟ್ ಮಾಡಬೇಕು. ನಾನು ಯಾವಾಗೂ ನೋಡಿಲ್ಲ ಈ ಥರ ಅಷ್ಟು ಜನಕ್ಕೆ ಊಟ, ಅಷ್ಟು ಜನಕ್ಕೆ ನೀರು, ಅವರೇ ಇಂಡಿವಿಜುವಲ್ ಆಗಿ ಬಂದು ಕೊಡ್ತಾರೆ. ಸೂಪರ್. ಆ ಮಹದೇಶ್ವರನಪ್ಪ ಆಶೀರ್ವಾದ.
ಫ್ರೆಂಡ್ಸ್, ಕೇಳಿಸ್ಕೊಂಡ್ರಲ್ಲ ನೀವು ಅವ್ರು ಹೇಳಿದ್ದು. ನಿಜ ಹೇಳ್ಬೇಕಂತಂದರೆ ಇಲ್ಲಿ ನಾವು ಎಲ್ಲಿ ಪಾದಯಾತ್ರೆ ಸ್ಟಾರ್ಟ್ ಮಾಡಿ ಎಲ್ಲಿ ತನಕ ಎಂಡ್ ಮಾಡ್ತೀರೋ ಅಲ್ಲಿವರೆಗೂ ಭಕ್ತಾದಿಗಳಿಗೆ ದಾನ ಕೊಡ್ತಾನೆ ಇರ್ತಾರೆ. ಊಟ ಆಗಿರ್ಬೋದು, ನೀರು, ಹಣ್ಣು, ಜ್ಯೂಸು, ಇಂಥದ್ದು ಕೊಡ್ತಾರೆ, ಇಂಥದ್ದು ಕೊಡಲ್ಲ ಅನ್ನೋದಕ್ಕಿಂತ ಇಲ್ಲ, ಎಲ್ಲನೂ ದಾನ ಮಾಡ್ತಾರೆ. ದೇವರು ಎಷ್ಟು ಒಳ್ಳೇದು ಮಾಡಿದರೆ ಅವರು ದಾನ ಮಾಡ್ತಾರೆ ಅಂತ ನೀವೇ ಒಂದ್ಸರಿ ಯೋಚನೆ ಮಾಡಿ. ನಿಜ ಇದು ಸತ್ಯ ಫ್ರೆಂಡ್ಸ್. ಫ್ರೆಂಡ್ಸ್, ಮಲೆ ಮಹದೇಶ್ವರ ಬೆಟ್ಟಕ್ಕೆ ಪಾದಯಾತ್ರೆ ಸುಮಾರು 20-25 ವರ್ಷದಿಂದನೂ ನಡ್ಕೊಬರೋರಿದ್ದಾರೆ. ಆದರೆ ಆವಾಗ ಇಷ್ಟು ಜನ ಬರ್ತಿರ್ಲಿಲ್ಲ, ಕಡಿಮೆ ಜನ ಪಾದಯಾತ್ರೆ ಮಾಡ್ತಿದ್ರು. ಈಗ ಲಕ್ಷಾಂತರ ಸಂಖ್ಯೆಯಲ್ಲಿ ಬರ್ತಿದ್ದಾರೆ.
ಇಲ್ಲಿ ಬೆಟ್ಟದ ಮಧ್ಯದಲ್ಲಿ ಚಿಕ್ಕದಾದೊಂದು ಶಿವನ ದೇವಸ್ಥಾನ ಇದೆ. ಇಲ್ಲಿ ಹರಕೆ ಮಾಡ್ಕೊಂಡಿರೋರು ಏನೇನೋ ಇಲ್ಲಿ ಕಟ್ಟಿದ್ದಾರೆ. ಇನ್ನೇನು ದೇವಸ್ಥಾನದ ಹತ್ರ ಬಂದ್ವಿ. ಬಂದಿದ ತಕ್ಷಣವೇ ದೇವ್ರಿಗೊಂದು ನಮಸ್ಕಾರ ಮಾಡ್ಕೊಂಡು ಬರೋಣ ಅಂತ ಒಳಗಡೆ ಹೋದ್ವಿ. ಫ್ರೆಂಡ್ಸ್, ಇಲ್ಲಿ ದೇವಸ್ಥಾನದಲ್ಲಿ ಒಂದು ವಿಶೇಷತೆ ಏನಂತಂದರೆ, ಇಲ್ಲಿ ನಾವು ಮನಸ್ಸಿನಲ್ಲಿ ನೆನೆಸ್ಕೊಂಡು ಒಂದು ಕಾಯಿನ್ ತಗೊಂಡು ಇಲ್ಲಿ ಬಸವನ ವಿಗ್ರಹ ಇದೆ, ಅಲ್ಲಿ ಅಂಟಿಸಿದ್ರೆ ಅದು ಅಂಟ್ಕೊಂಡ್ರೆ ನಾವು ಅಂದ್ಕೊಂಡಿದ್ದು ನೆರವೇರುತ್ತೆ ಅನ್ನೋದಿಲ್ಲಿ ನಂಬಿಕೆ. ಇದನ್ನೆಲ್ಲ ಮುಗಿಸ್ಕೊಂಡು ಮತ್ತೆ ಹೋಗ್ಬೇಕಾದ್ರೆ ಅಲ್ಲೆಲ್ಲ ನೀರು ಮಜ್ಜಿಗೆ, ಪಾನಕ ಮತ್ತು ಹೆಸರುಬೇಳೆ ಎಲ್ಲ ಕೊಡ್ತಿದ್ರು. ನಾವು ಸ್ವಲ್ಪ ಬಿಸಿಲಲ್ಲಿ ಸುಸ್ತಾಗಿತ್ತು, ಮತ್ತು ನಾವು ತಿನ್ಕೊಂಡು ಕುಡ್ಕೊಂಡು ಸ್ವಲ್ಪ ಅಲ್ಲೇ ಕೂತು ರೆಸ್ಟ್ ಮಾಡಿ ಮತ್ತೆ ನಡೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಇಲ್ಲಿವರೆಗೂ ನಾವು ಬೆಟ್ಟ ಹತ್ಕೊಂಡು ಬಂದ್ವಿ. ಇಲ್ಲಿಂದ ಈಚೆಗಿನ್ನು ಎಲ್ಲ ಬೆಟ್ಟ ಇಳ್ಕೊಂಡು ಹೋಗೋದು. ಫ್ರೆಂಡ್ಸ್ ನೋಡಿ, ಇಲ್ಲೊಂದು ಕೊಳ ಇದೆ. ಇದು ಮಲೆ ಮಹದೇಶ್ವರ ಸ್ವಾಮಿ ಇಲ್ಲಿ ಸ್ನಾನ ಮಾಡ್ತಿದ್ದ ಜಾಗ ಅಂತ ಇಲ್ಲಿ ಬಂದಿರೋರು ಹೇಳಿರೋದು. ನನಗೂ ಅಷ್ಟು ಪರ್ಫೆಕ್ಟಾಗಿ ಗೊತ್ತಿಲ್ಲ. ಅಲ್ಲೆಲ್ಲ ಹೋಗಿ ತಲೆ ಮೇಲೆ ನೀರು ಹಾಕ್ಕೊಂಡು ಮುಂದೆ ಮತ್ತೆ ಎಲ್ಲ ನಡ್ಕೊಂಡು ಹೋದ್ವಿ. ಫ್ರೆಂಡ್ಸ್, ಇಲ್ಲಿ ನಡೆದು ನಡೆದು ಸಾಕಾಗಿ ಸುಸ್ತಾಗ್ಬಿಟ್ಟಿತ್ತು. ಸೊ ಇಲ್ಲೇ ಸ್ವಲ್ಪ ಹೊತ್ತು ಕೂತು ರೆಸ್ಟ್ ಮಾಡಿಕೊಂಡು ಆಮೇಲೆ ಹೋಗೋಣ ಅಂತೇಳಿ ಒಂದು ಹಾಫ್ ಆನ್ ಅವರ್ ಕೂತು ಇಲ್ಲೇ ರೆಸ್ಟ್ ಮಾಡಿದ್ವಿ. ಇಷ್ಟು ದಟ್ಟವಾದ ಕಾಡಲ್ಲಿ ಬೆಳಿಗ್ಗೆ ನೈಟು ಎಲ್ಲ ನಡೆದಿದ್ದೀವಿ. ನಾವೇ ಅಂತಲ್ಲ, ಪ್ರತಿಯೊಬ್ಬರು ನಡೆದಿದ್ದಾರೆ. ಆದರೆ ಒಂದೇ ಒಂದು ಪ್ರಾಣಿನೂ ಅಡ್ಡ ಬಂದಿದ್ದೇ ಆಗಲಿ ಅಥವಾ ಮನುಷ್ಯರ ಮೇಲೆ ಅಟ್ಯಾಕ್ ಮಾಡಿದ್ದೇ ಆಗಲಿ, ಕಾಣಿಸ್ಕೊಂಡಿದ್ದೇ ಆಗಲಿ ಇದುವರೆಗೂ ಹಿಸ್ಟ್ರಿನಲ್ಲೇ ಇಲ್ಲ. ಯಾಕಂದರೆ ದೇವರು ನಿಜಕ್ಕೂ ಇದ್ದಾನೆ, ಈ ಕಾಡಿನ ಮಧ್ಯೆನೇ ಜನಗಳಿಗೆ ರಕ್ಷಣೆ ಕೊಡ್ತಿದ್ದಾನೆ ಅನ್ನೋದೇ ಇದಕ್ಕಿಂತ ಉದಾಹರಣೆ ಇನ್ನೊಂದಿಲ್ಲ. ನಾನಂತೂ ದಾರಿ ಉದ್ದಕ್ಕೂ ಅಮ್ಮ ಇನ್ನೇನು ಸಿಗ್ತಾ, ಇನ್ನೂ ಎಷ್ಟು ದೂರ ಇದೆ, ಇನ್ನೂ ಎಷ್ಟು ದೂರ ನಡಿಬೇಕು, ಸುಸ್ತಾಗ್ತಿದೆ, ಇನ್ನೇನು ಬಂತಾ, ಇನ್ನೂ ಎಷ್ಟು ದೂರ ನಡಿಬೇಕು ಅಂತ ಕೇಳ್ಕೊಂಡೇ ಹೋಗ್ತಿದ್ದೆ. ಎಷ್ಟು ದೂರ ನಡೆದ್ರೂ ದೇವರು ದೂರನೇ ಹೋಗ್ತಿದ್ದಾನೇನೋ ಅನ್ನೋ ಫೀಲ್ ಆಗ್ತಾಯಿತ್ತು ನನಗೆ. ಇನ್ನು ಎಷ್ಟು ದೂರ ಇದೆಯಪ್ಪ ಮಹದೇಶ್ವರನ ದರ್ಶನ ಮಾಡೋದಕ್ಕೆ, ಇನ್ನೂ ಎಷ್ಟೊತ್ತಾಗುತ್ತಪ್ಪ ಅಂತ ನಮಗಂತೂ ಸಾಕಾಗ್ಬಿಟ್ಟಿತ್ತು.
ಇಲ್ಲಿ ನೋಡಿ ಫ್ರೆಂಡ್ಸ್, ಇಷ್ಟು ಸಾಕಾದ್ರೂ ಈ ನೇಚರ್ ನೋಡಿ ಏನು ಸಖತ್ತಾಗಿದೆ ಅಂತ. ಇದೊಂದು ವ್ಯೂ ಇದೆಯಲ್ಲ, ಆಸಮ್ ಆಗಿದೆ. ಮನಸ್ಸಿಗೆ ಎಷ್ಟೋ ತಂಪು ಅನಿಸುತ್ತೆ, ಖುಷಿ ಕೊಡುತ್ತೆ. ಆದರೂ ಇನ್ನೂ ಎನರ್ಜಿ ಬರುತ್ತೆ, ಏ ಇನ್ನೂ ಸ್ವಲ್ಪ ದೂರ ನಡ್ಕೊಂಡು ಹೋಗೋಣಪ್ಪ ಪರವಾಗಿಲ್ಲ ಅಂತ. ಮತ್ತು ಇಲ್ಲಿ ಮಧ್ಯದಲ್ಲಿ ಎಲ್ಲೂ ನೀರು ಸಿಗಲಿಲ್ಲ, ತುಂಬ ಜನಕ್ಕೆ ಸ್ವಲ್ಪ ಕಷ್ಟನೇ ಆಯಿತು ಅಂತ ಹೇಳ್ಬೋದು. ಯಾಕಂದರೆ ಇಲ್ಲಿ ಪ್ಲಾಸ್ಟಿಕ್ ಎಲ್ಲನೂ ಇಲ್ಲಿಲ್ಲೇ ಬಿಸಾಕಿ ಹೋಗ್ತಾರೆ, ಕಾಡಿನ ಮಧ್ಯದಲ್ಲಿ ಪ್ರಾಣಿಗಳು ಬರ್ತವೆ, ಇದನ್ನೆಲ್ಲ ತಿನ್ಬಿಡ್ತವೆ ಅಂತೇಳಿ ಇಲ್ಲಿ ಪ್ಲಾಸ್ಟಿಕ್ ಬಾಟ್ಲುಗಳೆಲ್ಲ ಕೊಡೋದಕ್ಕೆ ಅವಕಾಶ ಕೊಡ್ತಿರ್ಲಿಲ್ಲ, ಮತ್ತು ದಾನ ಮಾಡೋದಕ್ಕೆಲ್ಲ ಅವಕಾಶ ಸಿಗಲಿಲ್ಲ. ಸೊ ಅಲ್ಲಿ ಬರ್ತಿದ್ದವ್ರು ಹೇಳ್ತಿದ್ರು ನಮ್ಗಿಲ್ಲೆಲ್ಲ ಕೊಡೋದಕ್ಕೆ ಅನುಮತಿ ಕೊಡ್ತಿಲ್ಲ ಅಂತ. ಯಾಕಂತಂದರೆ ಹೇಳಿದ್ನಲ್ಲ ನಾನು, ಪ್ರಾಣಿಗಳೆಲ್ಲ ನೋಡಿ ಈ ಥರ ಬಾಟ್ಲುಗಳು ಸಮೇತ ತೊಗೊಂಡೋಗಿ ನೋಡಿ ಪ್ರಾಣಿಗಳೆಲ್ಲ ತೊಗೊಂಡು ಕುಡಿತಾ ಇದ್ದಾವೆ, ತಿಂತಿದ್ದಾವೆ, ಅವಕ್ಕೆ ಏನಾದರೂ ಹೆಚ್ಚು ಕಮ್ಮಿ ಆಗುತ್ತೆ ಅನ್ನೋ ಉದ್ದೇಶದಿಂದ ಈ ಫಾರೆಸ್ಟ್ ಆಫೀಸರ್ಸು ಅನುಮತಿ ಕೊಡ್ತಿಲ್ಲ. ಇಲ್ಲಿ ಮಧ್ಯದಲ್ಲಿ ಒಂದು ಹತ್ರ ಮಾತ್ರ ಇಲ್ಲಿ ದ್ರಾಕ್ಷಿ ಹಂಚ್ತಿದ್ರು. ಇವರು ಯಾವ ಊರಿನವರು ಅಂತ ಕೇಳೋಣ.
ಯಾವ ಊರಣ್ಣ ನಿಮ್ಮದು?
ಇವರು ಹೊಸೂರಿನವರು ಅಂತ ಹೇಳಿದ್ರು. ಅಲ್ಲಿಂದ ಇಲ್ಲಿ ಬಂದು ಬೆಟ್ಟದ ಮೇಲೆ ದ್ರಾಕ್ಷಿ ಕೊಡ್ತಿದ್ದಾರೆ. ನೀರು ಕೊಡೋದಕ್ಕಾಗೋದಿಲ್ಲ ಅಂತ ದ್ರಾಕ್ಷಿ ಎಲ್ಲ ಕೊಡ್ತಿದ್ರು. ಅಲ್ಲೆಲ್ಲ ತಗೊಂಡು ಮತ್ತೆ ನಡ್ಕೊಂಡು ಹೋಗ್ತಾ ಇದ್ದೀವಿ.
ಈ ಅಣ್ಣ.
ಇನ್ನೇನು ಸ್ವಲ್ಪದ್ರಲ್ಲೇ ರೀಚ್ ಆಗ್ತಿದ್ದೀವಿ. ಅಪ್ಪ ದೇವ್ರೇ ಅನ್ನೋಂಗಾಯ್ತು. ಒಂದು ಸೆಕೆಂಡು ಹೆಂಗೋ ಅಂತೂ ಇಂತೂ ರೀಚ್ ಆಗ್ಬಿಟ್ವಲ್ಲ ಅನ್ನೋ ಖುಷಿ, ಎಷ್ಟು ಖುಷಿ ಅಂತಂದರೆ ಇನ್ನೇನು ಮಹದೇಶ್ವರ ಬೆಟ್ಟ ಸಿಕ್ಬಿಡ್ತಲ್ಲಪ್ಪ, 3 ದಿನ ನಡ್ಕೊಂಡು ಬಂದ್ವಿ, ದೇವಾ ಎಲ್ಲಿದೆಯೋ ಪರಮಾತ್ಮ ಅನ್ನೋಷ್ಟು ಖುಷಿಯಾಗೋಯ್ತು ನನಗಂತೂ. ಮಲೆ ಮಹದೇಶ್ವರ ಬೆಟ್ಟದ ಹತ್ರ ಬಂದ್ವಿ. ಇನ್ನು ಸ್ವಲ್ಪ ದೂರದಲ್ಲೇ ದೇವಸ್ಥಾನ ಸಿಗುತ್ತೆ. ಇಲ್ಲಿ ಐಸ್ ಕ್ಯಾಂಡಿ ಎಲ್ಲ ಮಾರ್ತಿದ್ರು. ನಮಗೂ ಸ್ವಲ್ಪ ಸುಸ್ತಾದಂಗೆ ಆಗಿತ್ತು. ಇಲ್ಲಿ ತಗೊಂಡು ತಿಂದು ಮರದ ಕೆಳಗಡೆ ರೆಸ್ಟ್ ಮಾಡಿದ್ವಿ. ಇಲ್ಲಿ ನೋಡಿ, ಇಲ್ಲಿ ಮಾದಪ್ಪನ ಪೋಸ್ಟ್ ಹಾಕಿದ್ದಾರೆ. ಖುಷಿ ಆಯಿತು, ಇಲ್ಲಿಂದನೇ ದೇವಸ್ಥಾನ ಕಾಣ್ತಿದೆ. ಅಪ್ಪ ದೇವರೇ ಸಿಕ್ಬಿಟ್ಟ ಅನ್ನೋಷ್ಟು ಖುಷಿ ಆಗ್ತಿದೆ. ಇನ್ನೇನು ಇಲ್ಲಿಂದ ಸ್ವಲ್ಪ ದೂರ ನೋಡ್ಕೊಂಡು ಹೋದರೆ ಸಾಕು, ಮಲೆ ಮಹದೇಶ್ವರ ಕಾಣ್ತಿದೆ ನೋಡಿ ಇಲ್ಲಿಂದನೇ.
ಫ್ರೆಂಡ್ಸ್, ಇಲ್ಲಿಂದ ಇನ್ನು 1 ಕಿಲೋಮೀಟ್ರ್ ದೂರದಷ್ಟರಲ್ಲಿ ದೇವಸ್ಥಾನ ಸಿಕ್ಬಿಡುತ್ತೆ. ಫ್ರೆಂಡ್ಸ್, ಇನ್ನೊಂದು ಖುಷಿ ವಿಚಾರ ನಾನು ನಿಮ್ಮ ಹತ್ರ ಹೇಳ್ಕೋಬೇಕು ಅಂತ ಅನ್ನಿಸ್ತಿದೆ. ಏನಪ್ಪ ಅಂತಂದರೆ, ನನ್ನ ಮಲೆ ಮಹದೇಶ್ವರದ ಯುಗಾದಿ ಪಾದಯಾತ್ರೆದ ಫಸ್ಟ್ ವಿಡಿಯೋ 2.5K views ಆಗಿದೆ. ನನಗೆ ತುಂಬ ಅಂದರೆ ತುಂಬಾ ಖುಷಿ ಆಗ್ತಾಯಿದೆ. ನಿಮ್ಮ ಸಪೋರ್ಟ್ ನನಗೆ ಇದೇ ರೀತಿ ಇರಲಿ. ನಾನು ಇದೇ ರೀತಿ ಇನ್ನೂ ಹೆಚ್ಚೆಚ್ಚು ಒಳ್ಳೆ ಕಂಟೆಂಟ್ನ ತೊಗೊಬರೋಕ್ಕೆ ಪ್ರಯತ್ನ ಪಡ್ತೀನಿ. ನಿಮ್ಮ ಸಹಕಾರ ನನಗೆ ಬೇಕು. ದಯವಿಟ್ಟು ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್, ನನಗೆ ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ಇನ್ನೇನು ದೇವಸ್ಥಾನದ ಹತ್ರ ಬಂದಿದ್ದೀವಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ನನ್ನ ನೆಕ್ಸ್ಟ್ ವಿಡಿಯೋ ಅಂದರೆ ಪಾರ್ಟ್ 4ನಲ್ಲಿ ದೇವಸ್ಥಾನನ ನಾನು ನಿಮಗೆ ಅಪ್ಲೋಡ್ ಮಾಡಿ ತೋರಿಸ್ತೀನಿ.